ಇನ್ನ ಒಂಬತ್ತಾಗೈತ್ ನೋಡು, ಇನ್ನ ಹೇಳಕ್ ತಯಾರಿಲ್ಲ. ಏನ್ ಕೆಲಸ ಇಲ್ಲ, ಏನಿಲ್ಲ, ಕೆಲಸ ಬಗ್ಸಿ ಏನು ಬೇಡ. ತಿನ್ನುದು ಉಣ್ಣುದು ಮಲ್ಕೋದು ಹೇಳುದು, ಇದು ಬಿಟ್ರೆ ಬ್ಯಾರೆ ಏನು ಗೊತ್ತಾ ಇಲ್ಲ. ಏನ್ರ ಅಂದಿಯ ಹೊಡಿ ಬಡಿ ಮಾಡ್ಕೊತ ನಿಂದಿರ್ತಾನು. ಎಷ್ಟಂತ ನಾವರ ಮಾಡಿ ಮಾಡಿ ಸಾಯುದು ಮನ್ಯಾಗ, ಸಾಕಾಗ್ ಹೋಗ್ಬಿಟ್ಟೈತ್ ನನಗಂತೂ. ಈಗ ಆಯ್ತು, ಈಗ ತಿನ್ನೋದು ಉಣ್ಣೋದು ಎಲ್ಲ ರಾತ್ರಿಯಾಗಿನೂ ತಿಕ್ಕೊಳ್ಳೋದು. ಹೇಳೆ ಸಪ್ಳ ಮಾಡಿಯಾ? ಹ್ಞೂ, ಎದಕ್ ಸಪ್ಳ ಮಾಡತಿ? ಗ್ಯಾಸ್ ಹಚ್ಚಿಯಾ? ಹ್ಞೂ, ಏನ್ ಮಾಡ್ಕೊಂಡ್ ತಿನ್ನತಿ? ಕಸ ಹೊಡ್ಕಾಕ್ ನಿತ್ರ ಹ್ಞೂ ಎಟ್ರ ಕಸ ಹೊಡಕ್ತಾಳ ಯಾರಿಗೊತ್ತ, ಮೈ ಮೇಲೆ ಹೊಡಕ್ತಾಳ ಅಂತ. ಏನ್ ನಾನ ಜೀವನ ಮಾಡತ್ತೀನೋ ಮತ್ತಾರ ಜೀವನ ಮಾಡತ್ತಾರೋ? ಒಂದ್ ಊರು ಎರಡ್ ಊರು ನಾಲ್ಕೈದು ಊರ ಅದು ಬಿಟ್ಟು ಬಿಟ್ಟು ಬರಾಕತ್. ಡ್ರೆಸ್ ಹಾಕೋ, I dress ಯಾಕೆ ಹಾಕೋತಿ? ಅದು ಒಂದ್ ಮನ್ಯಾಗಿದ್ದಾಗ ಏನ್ ಮತ್ತೇನೇನು ಹಂಗೆ ಕುಣಿದೈತಿ? ಪತಲಾ ಉಟ್ಕೋ ಪತಲಾ ಉಟ್ಕೋ ಪತಲಾ ಉಟ್ಕೊಂಡ್ ಉಟ್ಕೊಂಡ್ ಸಾಕಾಗೈತಿ ನನಗೆ. ಅದಕ್ಕೆ ಬ್ಯಾಡ ಅಂತ ಹೇಳಿ ಹಳ್ಳ್ಯಾಗ ಜೀವನ ಮಾಡತ್ತಿದ್ದ, ನಾಲ್ಕೈದು ಊರಾಗಿದ್ದು ಹಳ್ಳ್ಯಾಗ ಬ್ಯಾಡ ಅಂತ ಸಿಟಿ ಬಂದ್ ಕೂತೀನಿ ನಾನು. ಇನ್ ಮ್ಯಾಲಿಂದ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಐತಿ ಇವತ್ತು. ಇವತ್ತು ಅವ್ನಿಗೆ ಏನ್ ಮಾಡೋದು ಮಾಡೇ ತಿರ್ತೀನಿ. ಎದ್ದಾನ ರೇ ರೇ
ಅವ್ನು ಅವನ್ ಚಾಲು ಆಯ್ತು ನೋಡಿಕಿ. ಪುರಿ ಮುಂಜಾನೆ ಎಲ್ಲ ವಟ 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 ಚಾಲು ಮಾಡ್ತಾನೆ. ನಾವು ಮಕ್ಕೊಂಡ್ಬಿಡ್ತೀನಿ.
ರೇ ರೇ, ನಾ ಕರ್ದದ್ ಕೆಲ್ಸದೇ ಇಲ್ಲ ನೋಡ, ಅಲ್ಲೇ ಹೆಂಗೆ ಒಟ್ಟು ಗುಡ್ಸಾದ ಮಾಡ್ತೇನೆ ತಡಿ. ರೇ ಕಿವಿಕಾಗಿರ್ಕ ಹಾಕೊಂಡ ಇಲ್ಲ, ಇನ್ನ ಮಕ್ಕೊಂದಿಯೇ? ಈಗ ಹೇಳುದೇ ಇಲ್ಲ,
ಏನು ನಿನ್ನ ಏನು ಕಿರಿಕಿರಿ ನಿಂದು? ಎದ್ದು ಏನು ಮಾಡ್ಲಿ ಈಗ? ಹೇಳಾಗಿಲ್ಲ ನೋಡು, ನೀ ಏನು ಬೇಕಾದ್ ಮಾಡ್ಕೊ, ನಮ್ಮ ಹೇಳಾಗಿಲ್ಲ.
ಬಟ್ ಹೇಳಂಗಿಲ್ಲ ನೀ, ಬೇಕಾದಾದ್ರೂ ಹೇಳಂಗಿಲ್ಲ. ಈಗ ನೋಡಿ ಹಿಂದಾಗಡೆ ಮತ್ತ
ಏನು ನೋಡೋದು? ಎಲ್ಲ ನೋಡಿಬಿಟ್ಟಿನ, ಜೀವನ ಸಾಕಾಗಿ ಹೋಗೈತಿ, ಯಾಕಂದ್ರೆ ಓಡೋ ಹಂಗಾಗೈತಿ. ನಾ ಹೇಳಲ್ಲ.
ಜೀವನಾನ ನೋಡಿಯಲ್ಲ, ಮನ್ನಿದ್ ನೆನಪೈತಿಲ್ಲ, ಉದ್ದನ ಕುದಲ ಕಟ್ ಮಾಡೀನಿ. ಈ ಸರ ಮತ್ತ ಮಷೀನ್ ಹಚ್ತೀನ.
ಚಪ್ಪು ಮೊನ್ನೆ ಕೂದ್ಲಾರ ಕಟ್ ಮಾಡಿ ಈ ಸಲ ತಿರುಗಿ ಓಡಿಸ್ತಾಳ. ಪಟ್ನಿ ಹೇಳ್ತೀನಿ, ಬಂಗಾರ ಇಲ್ಲಿ ಬಾ ಬಾ ಇಲ್ಲಿ ಹೇಳ್ತೀನಿ.
ಎದಕ್ಕ? ಏನು
ಅಂಥದ್ದೇನು ಮಾಡಬೇಡ, ಪಟ್ನೆ ಹತ್ತು ನಿಮಿಷ ಟೈಮ್ ಕೊಡು, ಪಟ್ನೆ ರೆಡಿಯಾಗಿ ನಾನು ಕಣ್ಣು ಮುಂದಿರ್ತೀನಿ.
ಹತ್ತು ನಿಮಿಷ ಸ್ಟಾರ್ಟ್ ಟೈಮ್.
ಹತ್ತು ನಿಮಿಷ ಹೊರಗೆ ಹೋಗು. ಯಾಡ್ ಹಾಂ ಆಯ್ತು
ಜಳಕ್ಕೆ ನಾತಲ್ಲ ನಂದಾಗಿ ರೆಡಿ ಆಗಿ ಜಳಕ್ ಪೂಜೆ ಪರಿಶು ಎಲ್ಲ ಕಸ ಆಯ್ತ, ಇನ್ನ ಜಳಕಾಗಿಲ್ಲ. ರೀ ರೀ, ಏನ ಮಲ್ಕೊಂಡ್ ಯಾಂಬಲ್ ಬಾತ್ರೂಮ್ನ್ಯಾಗ ಅತ್ತ ಯಾರಿಗೊತ್ತು. ರೀ
ಆಯ್ತು ಆಯ್ತು.
ಏನ್ ಮಲ್ಕೊಂದೇವ ಅಲ್ಲೇ?
ಎಷ್ಟೊತ್ತನ ಜಳಕ ಮಾಡುದ?
ಹಾ, ಟೈಮ್ ಹಿಡಿತೈತಿ.
ಹಾ, ಏನ್ ವರ್ಷದ ತಳ್ಕೊತಿದ್ ಯಾರಿಗ್ ಗೊತ್ತ?
ಹ್ಮ್ ಹ್ಞೂ, ನಾನು ಎಲ್ಲ ಕಾಮನ್ ಕೂದಲೆಲ್ಲ ಕಟ್ ಮಾಡಿಟ್ಟಿ.
ಹಾ, ಏನ್ ಆಗಲ್ ತಗೋ, ಏನ್ ಕೂದ್ಲ ಬೆಳೆಸಿ ಏನ್ ಏನೇನ್ ಇದನ್ನ ಆಗತ್ತಿಲ್ಲ ಇಲ್ಲಿ.
ಹಾ ಹಾ,
ಈಗ ಏನ್ ಮುಂದಿಂದ ಏನ್ ಕೆಲ್ಸಕ್ಕದು ಏನ್ರ ಹೋಗುದು ಐತೋ ಇಲ್ಲ?
ಈ ಜಾಕ ಮಾಡೀನಿ ಶಿಸ್ತಾಗೆ ಒಂದು ನಾಲ್ಕು ಪ್ಲೇಟ್ ಇಡ್ಲಿ, ಮತ್ತೇನಾರ ಸ್ಪೆಷಲ್ ಮಾಡು.
ಹಾ, ಇಡ್ಲಿ ಬಿಟ್ಟು ಮತ್ತೆ ಸ್ಪೆಷಲ್ ಬೇಕಾ?
ಹ್ಮ್, ಅದು ನಾಷ್ಟ ಇಟ್ಟೆ.
ಇಡ್ಲಿ ಸ್ಪೆಷಲ್ ಅಲ್ಲಿ ಏನದು? ಏನು ಇಡ್ಲಿ ಪಡ್ಡ ದ್ವಾಸಿ ಏನು ಕೇಳಂಗಿಲ್ಲ ಮನ್ಯಾಗ.
ಹ್ಮ್,
ನುಸ್ತಾ ರೊಟ್ಟಿ ಪಲ್ಯ ಎಂಟಕ್ಕೆ ಎದ್ದು ಕುಡ್ಕ ಬರ ರೊಟ್ಟಿಗೆ ಕೂತ್ ಬಿಡಾಕಿನ, ಬರೀ ರೊಟ್ಟಿನೇ ತಿಂದು ಬಿಡ್ನಿ ಬೇಕಾದಾಗ್ಲಿ.
ನಂಗೆ ರೊಟ್ಟಿ ಅದು ಇದು ಆಗಲ್ಲ, ಮುಂಜಾನೆ ನಾಷ್ಟ ತಿನ್ಬೇಕು. ಟೈಮ್ ಈಗ ನೋಡಿ ಎಷ್ಟಾಗೈತಿ.
ಏನ ಮುಂಜಾನೆ ಉಪ್ಪಿಟ್ಟ ಅವಲಕ್ಕಿ
ಹೇ ಅಚ್ಚಿ
ಇಡ್ಲಿ ಪಡ್ಡ ದ್ವಾಸಿ ಗುಲಾಬ್ ಜಾಮೂನ ಮತ್ತೇನ್ ಬೇಕೈತೆ?
ಬೇಡ, ಇಡ್ಲಿ ಅವು ತಟ್ಟಿ ದೋಸೆ ಅಂತಾರಲ್ಲ, ಬೆಣ್ಣೆ ದೋಸೆ.
ಹ್ಮ್, ಅವೆಲ್ಲ ಏನ್ ಸಿಗುದಿಲ್ಲ ಇಲ್ಲಿ. ನೀ ಸುಮ್ನ ನಾಟಕ ಮಾಡಕ್ ಹೋಗ್ಬೇಡ. ನಾ ಅಲ್ಲಿ ಕೆಲ್ಸ ಕೇಳಿಟ್ಟಿನಿ.
ಯಾರಿಗೆ?
ಅಲ್ಲಿ ಇದ್ರಿಗೆ ಮನೆ ಅಂಕಲ್ ಅದಾರಲ್ಲ, ಅವ್ರಿಗೆ ಹೇಳಿನಿ, ಅವ್ರ ಕೆಲ್ಸ ಹುಡುಕ್ಯಾರ.
ಹಾ, ಯಾರಿಗೆ ಕೆಲಸ?
ನಿನ್ಗ ನಿನಗ
ಹುಚ್ಚೆ, ನಾ ಕೆಲಸ ಕೆಲಸ ಮಾಡಲ್ಲ.
ಅಯ್ಯ ಏನ ನೀನ ನಾಲ್ಕು ಊರ್ ಬಿಟ್ಟು ಬಂದೀವಿ, ಎಲ್ಲಾರ ಕೆಲಸ ಬಗ್ಸಿ ಮಾಡಿ ಎನ್ಯ.
ಹಾ, ಎಲ್ಲಿ ಮಾಡಲ್ಲ ನಾ ಈಗ.
ನೀನು ಸಣ್ಣ ಸಣ್ಣ ಹುಡುಗರು ಹಿಡಿದ ದೊಡ್ಡ ದೊಡ್ಡ ಹುಡುಗರ್ ಮಟ್ಟ ಕಾಡ್ಸಿ ಅರ್ಥ ಮಾಡ್ಕೊ, ಇದು ಊರ್ ಬಿಡಿಸ್ತಾರ.
ನಾ ಈಗ ನಂಗೆ ನಾಷ್ಟ ಮಾಡಿಕೊಡು, ನಿದ್ದೆ ಬರತೈತಿ, ಪಿಕ್ಚರ್ ನೋಡ್ಕೊತ ಮುಕ್ಕೊಂದಿನಿ. ಹಂಗೋ ವೈಫೈ ಐತಿ, ಅವ್ನು ಆರಾಮ್ ಅಂಜುದಿಲ್ಲ ಏನೂ ಇಲ್ಲ.
ನೀ ವೈಫೈ ಮುಖ್ಯ ಆಗೈತಿ, ವೈಫ್ ಮುಖ್ಯ ಆಗಿಲ್ಲ ನಿನಗ.
ಇಬ್ರು ಬೇಕೇ. ಪಟ್ನ ಹೋಗು, ನಂಗೆ ನಾಷ್ಟ ಮಾಡ್ಕೊಂಬೋಗು.
ಸುಮ್ಮ ನನ್ ತಲಿ ಬಿಪಿ ಇದು ಮಾಡತ್ತೀನಿ ನೋಡಿ, ಮತ್ತೆ ಹೇಳಾಕತ್ತೀನಿ ಕೇಳ. ಇವತ್ ನಮ್ ತಮ್ಮ ಬರವದನ, ಮತ್ತ ಅವ್ ಬಂದಂದ್ರ ನಾ ಮತ್ತ ಎತ್ತಂಗಡಿನ ಮತ್ ಇವತ್ತ.
ಏನ್ ಅಂಜಿಕೆ ಆಗ್ತೀನಿ, ಏನ್ ಅಂಜಿಕೆ ಆಗ್ತಿ ನಿನ್ನ ಪೆಟ್ಟ ಹಂಗ ನಿನ್ನ
ಈಕ ಮಾತ್ ಮಾತಿಗೆ ವೈರ್ ಹಿಡಿತೀಯ,
ವಾಯರ್ ಹಿಡಿದ್ರ ನೀ ಹಾದಿ ಬರ್ತಿ.
ಏಕ ಮಾತ್ ಮಾತಿಗೆ ವೈರ್ ಹಿಡಿತೀಯ, ಏಕ ಹೇಳೋರ್ ಕೇಳೋರ್ ಇಲ್ಲ ಏನ್ ನಿನಗ?
ಹ್ಞೂ, ಎಲ್ಲಾರು ಇಲ್ಲ ಹೇಳ, ಯಾರು ಇಲ್ಲ ನಮ್ಗೆ. ಹೋಗಿ
ಹಾ, ನಿನಗಿಲ್ಲ ಅಲ್ಲ ನನಗಿಲ್ಲ ಅಂತ ಮಾಡಿ ಏನ? ಹಾ,
ಹೋಗಿ ನಾಷ್ಟ ಹಾಕೊಂಬ, ಪಟ್ನಿ ಅರ್ಬಿ ಅರ್ಬಿ ಹಾಕೊಂಬರ್ತೀನಿ.
ಈಗೇನಕ್ಕಿ ಅರ್ವಿ ಹಾಕೊಂಡ್ ಮಲ್ಕೋದಲ್ಲ ನಿಂದೇನ ಮತ್ತೆ ಹಿಂಗ ಮಲ್ಕೋ.
ಹೇ ರೆಡಿ ಹಾಕಿನ ಸ್ವಲ್ಪ ಚಂದ ಸ್ವಲ್ಪ ಹೊರಗೆ ಅಡ್ಡಾಡಿ ಬರ್ತೀನಿ ನೋಡಿ ರೋಡ್.
ಆ ದೇವ್ರಿಗೆ ಅದು ಬೇಡ್ಕೋ, ಒಳ್ಳೇದ್ ಮಾಡ್ತಾನ ದೇವ್ರ.
ಹೌದಾ? ಆಯ್ತು. ಅಕ್ಕ, ಹೋಯ್, ಅಲ್ಲಿ ಯಾರ ಬಾಗ್ಲ ಬಡ್ಲಾತ್ತಾರ, ಕೆಲಸ ಎಲ್ಲ ಐತೇನ?
ಅಯ್ಯ, ನಮ್ ತಮ್ಮ ಬರ್ತಾನಂದಿದ್ ಬಂದಾನ ಏನಂಗಾರ ಅಮ್ಮ.
ಅವ್ಯಾಕೆ ಈಗ ಬರ್ತಾನ?
ಏ ಹಂಗೆ ಬರತ್ತಾನ ನೋಡಾಕ.
ಏನು ಒಂದು ದುಬೈದಾಗ ಇದ್ದವ್ರು ನೀವು ಮಾಡ್ತಿಲ್ಲ.
ಇರ್ಲಿ ಬಿಡು, ಏನಾಗಲ್ಲ.
ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಏನು ಹಚ್ಚಿರ ಆಟ ಇದು?
ಏನ್ ಯಾರ್ ದಿನಕ್ಕೊಮ್ಮೆಲ್ಲ ದಿನಾನು ಇಲ್ಲೇ ಬರ್ತಾನ, ಕಾಲೇಜ್ ಕಚಾನ ಇಲ್ಲೇ ಇರ್ತಾನ, ಅದಕ್ ಬಂದಾನ.
ಜಲ್ದಿ ಹೋಗತ್ತಾಳ ಬಂದೆ ಅಂದ ಇಲ್ಲೇ ಅಟ್ಕೊಂಡ್ ಕುಂದ್ರಬೇಕು.
ಕಾಲೇಜ್ ಕಚಾನ ಇಲ್ಲೇ ಇರ್ತಾನ.
ಕಳ್ಸ ಅವನಿಗೆ.
ಏನ್ ಕಳ್ಸುದ?
ಏನು ಅಲ್ಲಿ ನಿಮ್ಮ ಊರಂತ ಕಳ್ಸ, ನಿಮ್ಮ ಅವ್ರಂತ ಕರ್ತಾರ.
ಎಲ್ಲಿ ಎಲ್ಲಿ ಏನಿಲ್ಲ, ಒಂದ್ ಎರಡ್ ದಿನ ಇರ್ಲಿ. ಈಗ ಬರ್ಗೊಡ್ದ ಕರ್ಕರ್ ಕರ್ಕರ್ ಮಾಡ್ಬೇಡ, ಕದ ತೆಗಿತೀನಿ.
ಎರಡು ದಿನ
ಸಾವಕಾಶ ಮಾತಾಡ, ಅವ್ನಿಗೆ ಕೇಳಿಸ್ತತಿ.
ಸಂತಿ ಪ್ಯಾಟಿ ಯಾವ ನಿಮ್ಮ ಅಪ್ಪ ತರ್ದಾನ?
ನಮ್ಮಪ್ಪ ರೊಕ್ಕ ಕೊಟ್ಟು ಕಳ್ಸ್ಯಾನ.
ಹಾ, ಹಂಗಾದ್ರೆ ಕರ್ಸ.
ಹಾ ಹಾ, ಪುಕ್ಷಟ ಬಂದ್ರೆ ಹೊಡ್ತಮ್ಮ ಉಂತೀನಿ.
ಹಾ,
ಹಾ, ಕುಂದ್ರ ಶಾನೆ ಅದಿ ನೋಡ, ಅವ್ ಬಂದಾಗ ಕಿಲಿ ಕಿಲಿ ಮಾಡೋಂಗಿಲ್ಲ, ಸುಮ್ಮ ಇರುದು. ನಮ್ದು ಏನೋ ಜಗಳ ಇದ್ರು ನಮ್ಮಲ್ಲೇ ಇಟ್ಕೋ, ಅವ್ರ ಮುಂದೆ ತೋರಿಸ್ಕೊಡ್ಬೇಡ.
ಹಂಗೇನ್ರ ಸಿಟ್ಟು ಬತ್ತ ತಗೋ, ಒಳಗೆ ಕರಿತೀನಿ, ವಯರ್ ಹೊಡಿತೀನಿ ನಾನು.
ಹಾ, ಅಲ್ಲಿ ರೂಮ್ನಾಗ ಹೊಡಿತೀಯಾ?
ಹಾಂ ಹಾಂ
ಹ್ಞೂ ಹೊಡಿ, ಆದ್ರ ದರಿ ಗಿರಿ ಕಾನೂನು ಹೊಡಿಬೇಡ, ಯಾಕಂದ್ರೆ ನಾವು ಹೋಗಿ ನಮ್ಮ ಅಪ್ಪಗೆ ಹೇಳ್ತಾನ.
ಹಾಂ, ಆಯ್ತು ಕುಂದ್ರು.
ಹಾ, ಎಟ್ಟರ ನೀಚೈತ್ ನೋಡಿದು, ಹೆಂಡತಿಗೆ ಹೊಡಿತೈತಂತ. ಹಾ, ಕಸಬರಿ.
ಅಕ್ಕ.
ಅಯ್ಯಪ್ಪ ಬಂದ್ಯಾ? ಬಾ,
ಹಾ ಬಂದ ಅಕ್ಕ. ಎಷ್ಟೊತ್ತ ಮಾಡ್ತೀವ ಬಗ್ಲದ ಯಾಕ ನಿಂತ ನಿಂತ ಸಾಕಾಯ್ತಲ್ಲ ಹೊರಗೆ.
ಇರ್ಲಿ ಬಿಡಿ, ಏನಾಗುದಿಲ್ಲ, ನಡಿ ಒಳಗ್ ಬಾ.
ಹಾಂ ಅಕ್ಕ.
ಹ್ಮ್ ಆರಾಮದಿಯಪ್ಪ?
ಹಾಂ ಅಕ್ಕ, ಆರಾಮದ. ನೀವು ಆರಾಮದಿಲ್ಲ?
ಹ್ಮ್ ಆರಾಮದಿ, ನಡಿ ಒಳಗ್ ಬಾ.
ಮತ್ತು ಮಾಮ ಎಲ್ಲಾರು ಆರಾಮದಾರಿಲ್ಲ?
ಅದ ಆರಾಮದಾನ್ ಬಾ, ಕುಂದ್ರಪ್ಪ. ಅಲ್ಲಿ ನೋಡಿ ಮಾ ಹೆಂಗ್ ಕೂತಂದ. ಹ್ಮ್
ಏನು ಮಾವ ಮಾತಾಡ್ತಿಲ್ಲ.
ನೀ ಮಾತಾಡ್ಸಿರ ಮಾತಾಡ್ತಾನು
ಆರಾಮದ್ರಿ ಮಾವ ರೀ?
ನೋಡಿ ಹೆಂಗ್ ಗಪ್ಪ ಕುಂದಿರ್ತೈತಿ ಹೆಂಗ್ ನೋಡ್. ಅದು ಮಂದಿ ಮಕ್ಳ ಯಾರು ಬೇಡ ಅದಕ್ಕೆ. ನೋಡಪ್ಪ, ನಾನು ನೀರು ತೊಗೊಂಬರ್ತೀನಿ, ಕುಂದ್ರ.
ಆಯ್ತು ಅಕ್ಕ.
ನೀ ಅವಾಗ ಮಾತಾಡ್ಸಿರು ಗಪ್ಪಿರು.
ಹಾಂ. ಹಿಂಗ್ಯಾಕೆ ಮಾಡತ್ತಾನ ಮರ ನಮ್ಮ ಮಾವ? ನೋಡಿ ಸುಮ್ಕೆ ಬಂದಲ್ಲ ಇಲ್ಲಿ. ನೋಡಿ ಅಕ್ಕದ ನಾ ಬರ ನೋಡಿ ನಾವು ಮಾತಾಡ್ತಾರ. ಏ ಅವ ಜಾರ್ ಸ್ವಾತಿಗಿದ್ದೆ ಹಿಂಗ್ಯಾಕೆ ಮಾಡತ್ತಿ?
ನಿನಗ್ಯಾರು ಅಂದಾರ? ನಾ ಟೇಬಲ್ ಸರಿಸೀನಿ.
ಏ ಮ ಸರಸಲ ಗಪ್ ನೀನು ಸರಿ ಆಯ್ತಂತ ಸರಿತಿಲ್ಲ ನಾ.
ಹಾ
ಏ ಮಾವ, ಇದು ಟೇಬಲ್ ಮ್ಯಾಗ ಇರ್ತಿ, ನಾ ತಲೆ ಮ್ಯಾಗ ಹುಡುಗ ಕಾಲು ನೋಡಿ ಇಟ್ಟೇನಿಡು ಅವ.
ಅವನವನ ನಮ್ಮ ಮನ್ಯಾಗ ನನಗೆ ಸ್ವತಂತ್ರ ಇಲ್ಲ. ನಾ ಮನ್ಸಿಗೆ ಬಂದಾಗ ಕುಂದಿರ್ತೀನಿ, ಇವ್ರದ್ದು ಅಂತ ತಿಂಡಿ ನೂಸ್ತೈತೇನ? ಸುಮ್ನೆ ಬಂದಾರ ಸುಮ್ಮನೆ ಎದ್ದು ಹೋಗ್ಲಾಕ್ ಬರ್ಲನು? ಬರೇ ನಾನು ಹಂಗೆ ಕುಂದಿರ್ತಿ, ಹಿಂಗೆ ಕುಂದಿರ್ತಿ, ಹಂಗೆ ನಿತ್ತಿ, ಹಿಂಗೆ ನಿತ್ತಿ, ಬರೇ ಒಟ ಒಟ ಸುಳಿ ಮಕ್ಳು ಹಿಂಗೆ ಬರ್ತಾರ. ಇದೊಂದು ದರಿದ್ರ ಗಂಟೆ ಬಿದ್ದೈತಿ, ಅದ್ರ ಜೋಡಿ ಇದೊಂದು ಫ್ರೀ ಬಂದಾಗ ಆಗಿಬಿಟ್ಟೈತಿ. Cool down Ganesh, cool down. ಆಗೋದಿಲ್ಲ ಒಳ್ಳೇದಕ್ಕೆ. ಈ ದರಿದ್ರ ಸುಳಿ ಮಕ್ಕಳು ನನಗೆ ಸತ್ಯಾನಾಶ ಆಗಿ ಹೋಗ್ತಾರ. ಗಪ್ಪಿರು, ಬಿಪಿ ರೇಜ್ ಮಾಡ್ಕೋಬೇಡ ನೀ. ಹಾಂ, ಏನು ಪಾಳ್ಯದವ್ರು ಆರಾಮದಿಲ್ಲ?
ಅಲ್ಲ ನೋಡು, ನಮ್ಮ ಮಾವ ಹುಚ್ಚಿಗಿಚ್ಚದಾರಣ ತಾಸಿಗೊಂದು ಮಾತಾಡ್ತಾನ. ನಮ್ಮ ಅಕ್ಕ ಬರ್ತಾನ, ಸುಮ್ಮನೆ ಸೈಲೆಂಟ್ ಇರ್ಬೇಕು ನಾ.
ಏನಲ್ಲ ಇದ್ಯಲ್ಲ?
ಏನಿಲ್ಲ ನಾನಲ್ಲಿ ಏನು ನಾಯಕನು ಯಾವ ಚೇಂಜ್ ಕಾಣತ್ತಿಲ್ಲ ನೀ.
ಏನೂ ಇಲ್ಲ. ಹಾ, ಹೆಂಗ್ ಕಾಣಕತ್ತೀನಿ,
ಏ ಅಟ್ಟ ಗಾಬ್ರ ಆತಿ ಗಪ್ಪ.
ಹೆಂಗ್ ಕಾಣತ್ತೀನಿ, ಹೆಂಗ್ ಕಾಣತ್ತೀನಿ ಹೇಳು.
ಸಮಾಧಾನ ಕುಂದ್ರೆ ಹಿಟ್ಟ ಗಾಬ್ರ ಆತೇವ. ಕೂದಲೆಲ್ಲ ಎಲ್ಲದು ತಲೆ.
ಈಗ ಬಂದಿ ನೋಡು ಪಾಯಿಂಟಿಗೆ, ಈಗ ಬಂದಿನಿ ಪಾಯಿಂಟಿಗೆ. ಅದೊಂದು ದೊಡ್ಡ ಕತೆ ಐತಿ,
ಆ ದೊಡ್ಡ ಕಡೆ ಇರ್ಲಿ, ಅದೇ ಸಣ್ಣ ಕತ್ತಿ ಮಾಡಿ ಹೇಳು.
ಸಣ್ಣ ಕತೆ.
ಹಾಂ.
ನೋನು ಇಷ್ಟು ಅರ್ಜೆಂಟ್ ಐತಿ, ಯಾವ ನನ್ನ ಮಗನು ಸಿಗ್ಬಾರ್ದಪ್ಪ ಯಪ್ಪ. ನೋಡ ತಲಿ ತಿಂದು ಕೈ ಬಿಡ್ತಾರ ಮಕ್ಳು. ನೋಡ ಪೈಕೇನಿ ಕಟ್ಟ್ಯಾರ ಸಾವ್ಕಾರದವ್ರು, ಕಿಲಿನ ತೆಗ್ದಿಲ್ಲ ಮಕ್ಕಳದ್ರ. ಒಳ ಕಿಲಿ ಹೊಡೆದು ಹೋಗ್ಬೇಕಂದ್ರ ನೀರ ಇಲ್ಲ. ಹೊಕ್ಕಿನಪ್ಪ ಯಪ್ಪ, ತಡ್ಕೊಳಕ್ ಆಗಲ್ಲ ನನಗಂತರು.
ನನ್ ಹೆಂಡ್ತಿದು ಯಾವ ಚೀಟಿ ಬರ್ದು ಇಟ್ಟು ಹೋಗಿರ್ಬೇಕು? ನನಗರೇ ಓದಾಕ್ ಬರೋವಲ್ದು, ಯಾರು ಓದಾಕ್ ಬರೋ? ಹಾ, ಅಲ್ಲಿ ಅವನ ಬರಾಕತ್ತಾನ, ಅವನ ಕೈಲಿ ಓದಿಸ್ಬೇಕು ನೋಡಿ. ಏ ತಮ್ಮ ತಮ್ಮ, ಇದ್ರಾಗ ಏನು ಬರ್ದೈತಿ ಅಂದಿಟ್ಟು ಓದೇಳು.
ಏನ್ ಏನೋ ಒಂದ್ ಐದ್ ನಿಮಿಷ ಹೋಗಿ ಬರ್ತೀನಿ ತಡಿ.
ಏ ಇಲ್ಲ, ಅರ್ಜೆಂಟ್ ಐತಿ ಅದು, ಓದು.
ನಿನ್ಕಿಂತ ನಂದ್ ಅರ್ಜೆಂಟ್ ಐತಿ ತಡಿವಾ.
ಏ ಹೆಂಗಾರ ತಡ್ಕೋರೋ, ಹೇಳಿ.
ಯಪ್ಪ ಏನ ತಡ್ಕೋಬಾರ್ದಾದ್ರೆ ಇದನ್ ತಡ್ಕೊಲ್ಲ.
ಏ ಯಪ್ಪು, ನನ್ ಜೀವ ಹೊಂಟೈತಿ ಇಲ್ಲಿ.
ಇಲ್ಲಿ ನಂದ್ ಹೋಗತಿ.
ಏ ಏನಾಗಲ್ಲ ಹೇಳು, ಓದ್ ಹೇಳಿ.
ಏ ಯಪ್ಪ ಇರ್ದ ಚಾಟಿ ಒಂದಾದ. ಏ ವರ್ಷಾನ್ ಗಂಟೆ ಅದ್ನ ಹೊಲಸಿಡುತ್ತಂದ್ರ
ಏ ನಾ ಹೆಂಡತಿ ಏನ ಬರ್ದಿಟ್ಟಾಳು, ಏನ್ ನಾನು ಏನ್ ಮಾಡಿ ನಿಮಿತ್ತ ತಂದ ಯಾರು ಗೊತ್ತ?
ಏ ಗೊತ್ತಿಲ್ಲ, ನಾ ಹೋಗಿ ಬರ್ತೀನಿ ತಡಿ.
ಏನ್ ಕಂಪ್ಲೇಂಟ್ ಬರ್ದಾಳ, ಏನ್ ಮಾಡಿ ಹೇಳು.
ಏ ಅಲ್ಲಿ ಯಾವರ ಇರ್ತಾನ ಹೋಗಪ್ಪ.
ಏ ಯಾರು ಸಿಗಲ್ಲ ಯಾರು ಇಟ್ಟದಾಗೆಲ್ಲ ಹುಡ್ಕ್ಯಾಡ್ ಬಂದೀನಿ.
ನೀ ಕೈ ಮುಗಿತೀನಿ ಸರಿ ಹೋಗ.
ಏ ಇಲ್ಲ ತಡು, ಒಂದ್ ಓದ್ ಹೇಳು, ಹಂಗ್ಯಾಕ್ ಮಾಡಾತಿ?
ಎಂತಾದಾಗ ತಡಿ, ಆದ್ರೆ ಇಂಥದ ತಡಿ ಬಿಡಪ್ಪ ಯಪ್ಪ, ನನಗೆ ತಡ್ಕೊ.
ತಡ್ಕೋಲ್ಲ ಒಂದಿಟ್ಟು ಏನಾಗತ್ತ?
ಆ ಸರಿ ಒಳ್ಳೆ ಸಿಗಿದ್ಗ
ಏ ಓದ್ ಹೇಳ್ತೀರ ಒಲೆ ಅಂದೆ.
ಚಪ್ಪಲೇ ಬರ್ತೀನಿ ಮಗನು. ಯಾಕ್ಲೆ
ಹಿಂಗ್ಯಾಕೋ ತಮ್ಮ ಶಾನೆ ಅಲ್ಲ?
ಕೈ ಮುಗಿತೀನಿ, ಕಾಲ್ ಬೀಳ್ತೀನಿ, ಇಂಥ ಮಜಾಕ್ ಮಾಡ್ಬೇಡ, ನನ್ ತ್ರಾಸ್ ನನಗ.
ಏ ಇಲ್ಲ ನೋಡು, ಏ ಇಲ್ಲ ಓದಿ ಹೇಳು. ಏ ಇಲ್ಲ ತಮ್ಮ ನೋಡು, ಇಲ್ಲ ಇಲ್ಲ ಇಲ್ಲ. ಏ ಒಂದಿಟ್ಟು ಓದಿ ಹೇಳು, ಹಿಂಗ್ಯಾಕ್ ಮಾಡಾಕತ್ತಿ?
ಕೈ ಬಿಡಪ್ಪ. ಏ ಬ್ಯಾಡು, ಹೊಟ್ಟೆ ಗಬ್ ಗುಬ್ ಗಬಕ್ಕನ
ಏ ನಿನ್ ಕಾಲ್ ಬೀಳ್ತೀನಿ, ಓದಿ ಓದಿ ಹೇಳು ನೀನೇ ಹೇಳು. ಏನ್ ನಂದು ಹೊಟ್ಟೆಗಳು ಎಲ್ಲ ಹಿಚ್ಕಾಡಕತ್ತೈತಿ.
ನೀನ್ ನಿಚ್ಕಾಡ್ಬೋದು. ಆದ್ರ ನಂದು ಸೆಂಟ್ರ್ ಬೇರಿಂಗ ಜಾಮ್ ಆಗೈತ್ ನಂದು.
ಒಂದಿಟ್ಟು ಏನು ಓದ ಏನ್ ಬರ್ದು ನಂದು ಎಲ್ಲ ಜಾಮ್ ಆಗೈತಿ.
ಏ ಅಲ್ಲ ಕೈ ಮುಗಿತೀನಿ,
ಓದಿ ತಮ್ಮ, ಶಾನೆ ಅಲ್ಲ ಶಾನೆ ಅಲ್ಲ ಶಾನೆ ಅಲ್ಲ ಶಾನೆ ಅಲ್ಲ ನೋಡು.
ಕೈ ಬಿಡು. ಒಲ್ಲಿ ಹೋಗ ಸರಿ ಒಲೆ.
ಏ ಏ ಓದಿ ಹೇಳ್ತೇನೆ ಓದಿ ಅಂದೆ. ಏ ಇಲ್ಲ ಇಲ್ಲ ತಮ್ಮ, ಒಂದ್ ನೂರು ರೂಪಾಯಿ ಕೊಡ್ತೀನಿ ಓದಿ ಹೇಳು.
ಯಾಕಲೇ ಬೂಟ್ಲೆ ಬರ್ತೀನಿ ನೀನು? ಈ ಸಾವಿರ ರೂಪಾಯಿ ಕೊಟ್ಟು ನಂಗೆ ಆಗುದಿಲ್ಲ ಸರಿ.
ಏ ನಿಂದ್ರು, ಏ
ಸರಿ ಒಲೆ,
ಓದಿ ಹೇಳು, ಹಂಗ್ಯಾಕ್ ಮಾಡ್ತೀನಿ, ಕಾಲ್ ಬರ್ತೀನಿ ತಮ್ಮ.
ನಂಗೆ ಆಗುದಿಲ್ಲಪ್ಪ. ನೀ ಕಾಲ್ ಉದ್ದು ಬಿಟ್ರೆ ನಂಗೆ ಆಗುಲ್ಲ.
ನಾ ಏನ್ ಏನೋ ಬರ್ದಿಟ್ಟಾಳು ಹೇಳು.
ಕೈ ಬಿಡ್. ಎಲ್ಲೇ ಎತ್ತದ ಹೋದ್ರಿ.
ಛೀ ಎತ್ಕೊಂಡ್ಬಿಟ್ಟೆ.
ಹಾ
ಏರ್ಲಾಕ್ ಬಿಡು, ಓದ್ರ ಹೇಳು, ಓದ್ ಹೇಳು ಏನೈತಿ.
ಏನ್ ಹೇಳ್ಬೇಕ? ಆ
ಏ ಏನಾಯ್ತು
ನಾವಲ್ಲ ನಿನಗ ಹೋದ ನಾವ್ ಅಲ್ಲಿಲ್ಲಪ್ಪ.
ಅಂತದ್ ಏನ್ ಬರ್ದಾವು? ಏನ್ ಕಂಪ್ಲೇಂಟ್ ಕೊಟ್ಟಾಳೇನು? ಏನ್ ನನ್ ಹೆಂಡತಿ ಸಾಯ್ಲಾಕ್ ಕೊಟ್ಟಾಳೇನು? ಯಾಕೋ ಏನಾಯ್ತು ಹೇಳು ತಮ್ಮ. ಏ ಏನಾಯ್ತು ಹೇಳು ತಮ್ಮ. ಏ ಹೇಳು. ಯಪ್ಪ ಅಂತದ್ ಏನ್ ಬರ್ದಾಳು ಈ ನಮ್ನಿ ಹೇಳಾಕತ್ತಿ? ಚಪ್ಪು ಏನ್ ಬರ್ದಾಳ ನಾನು ಹೆಂಡತಿ ಏನ್ ಬರ್ದಾಳ ಹೇಳು. ಏ ಹೇಳು, ಏ ಹೇಳು, ಏನ್ ಏನ್ರ ಏನ್ ಬರ್ದಾಳ ಅಂತದ್ ಏನ್ ಬರ್ದಾಳು ಹೇಳು.
ಏ ಅಲ್ಲಿ ಹೋಗ್ಲಿಪ್ಪ. ಏ ನಾವಲ್ಲ
ನಡು ರೋಡ್ನ್ಯಾಗ ಹುಡ್ಗನ್ ಜೋಡಿ ಏನ್ ನಿಂತಿದಿ?
ಏನ್ ಏನ ಬರ್ದಿಟ್ಟು?
ನನ್ನ ರೇಪ್ ಮಾಡಕ್ ಬಂದ ನೀವ.
ಗಂಡಸರು ಬಿಡುವ ಅಲ್ಲಿ.
ಏ ಏ ಏನ್ ಬರ್ದ ಹೇಳು.
ಪಿಸುರ್ ಜೋಗ್ಯ ನನ್ ರೇಪ್ ಮಾಡಕ್ ಬರ್ತಾನವ.
ಏ ಅಪ್ಪ ಛೀ,
ಬಾವ ಗಂಡಸದಿ ಅದೇ ನಿಂದ್ರ.
ಇದು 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 ಯಾಕೆ ನೋಡಿ ಯಾಕೆ ಅಳ್ಳಾಕತ್ತೀವಿ?
ಏ ಹೌದು. ಏ ನಂಗೆ ಗೊತ್ತಿಲ್ಲ, ಇಲ್ಲ ಗೊತ್ತಿಲ್ಲ ನನ್ಗೆ ಹೇಳು.
ನೀ ಯಾಕೆ ಸಿಕ್ಕೊಂಡೆ ಕುಂತಿ ಅವನ ಕೈಯಾಗ?
ಏ ನಾ ಇದು ಕೊಂಟೀನಿ ಬಿಡ್ಲಿಲ್ಲ ನೋಡಿ, ಇಲ್ಲೇ ಎತ್ಕೊಂಡಿನಿ.
ಛೀ,
ಈ ಹೊಲಸು ನಾರಾಗತೈತಿ. ಏನ್ ತಿಂದಿ? ನಾ ಅಜ್ಜಿ ಎಲ್ಲಿ ನಾಯಿಗೆ ಹೇತತನ ಮಾಡಿದ್ದೆ.
ಇಲ್ಲ ಪುಂಡಿ ಪಲ್ಯ ತಿಂದಿದ್ನಿ ರಾತ್ರಿ.
ಅದಾಗೋದ್ ಬಿಡ, ಹೇತ್ಕೊಂಡ್ ಬಿಟ್ಟ ಏನ್ ಮಾಡಿದ ಅವ್ನಿಗೆ?
ಹಾ ಹೊಟ್ಟೆ ಬಿಡವಲ್ಲ ಅಕ್ಕ ನನ್ನ.
ಇದು ಓದಂದೆ, ಇವು ಓದೇನೆ ಹೇಳಲ್ಲ ಏನ್?
ನೋಡಕ್ಕ ನನ್ ಮುಂದೆ ಅಳಾತಾನ.
ನೀ ಓದ್ ಹೇಳಕ್ಕೆ ಬೇರೆ ಇತ್ತು, ನಿನಗೆ ಹೇಳ್ಬೇಕಿಲ್ಲ. ಅವ್ನ್ ಹೇತ್ಕೊಳ್ಳೋದು ಎದಕ್ ಬೇಕಾಗೈತೆ? ಆಗ ಓದ್ ಹೇಳೋಗ್ಲ, ಓದ್ ಹೇಳ.
ನನಗ ಓದಾಕ ಬರಂಗಿಲ್ಲ ನನಗ, ಅದಕ್ಕ ಸುಮ್ಮದಿನ
ಹೋಗ ಅವನ ಅವನ ಓದಾಕ ಬರಲ್ಲ. ನಾ ಏನ್ ತಿಳ್ಕೊಂಡಿನಿ, ನಿಮ್ ಮನಿ ಬಿಟ್ಟು ಹೋಗಿದೆಯಲ್ಲ ಏನ್ರ ನಾನು ಮ್ಯಾಲ ಕಂಪ್ಲೇಂಟ್ ಬಿಟ್ಟು ಬರ್ದಿ ಏನಂತ ನಾ ನೋಡಿನಿ.
ಓ ನೀ ಮುಂದ್ ಬ್ಯಾರೆ ಪ್ಲಾನ್ ಮಾಡ್ಕೊಂಡಿದ್ದೆಲ್ಲ, ಬ್ಯಾರೆ ಮದ್ವಿ ಮಾಡ್ಕೊಳಕ ತಗೋ ಇವ್ನ್ ತಗೋ, ನನ್ನ ಹೊಡಿನಿ ಹೇಳ್.
ಏ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ ಇಲ್ಲ,
ಹಾ
ಅಕ್ಕ
ಅವನ ಇದು
ಓದ್ ತುಂಬಾ ಬಿ ಎ
ಬಾಳ
ಚೀ ಹೋಗ ಎತ್ಕೊಂಡೆ ನೋಡು.
ಆಗೈತೆ ಅಂತ ಹೇಳ್ತೀರ. ಹೋಗ್ ನಡಿ, ಹೋಗ ಹೊಲಸು
ಹೊಟ್ಟಿನ ತಗೋಲೆ. ಹಾ
ಅವನ ಹೇಳ್ಬೇಕಿಲ್ಲ.
ಹಾಗ್ಯಾಗಿದ್ದಾಗ ಯಾರ ಕಂಡ್ರು ಏನ ಸಾಯಕ ಹೋಗ್ತಾರ ಹೆಂಡ್ರ. ನಡಿ ಶನಿದೆ ಮನಿಗೆ.
ನಡಿ ನಡಿ.
ಅಯ್ಯೋ, ದೊಡ್ಡ ಕತ್ತಿನೈತ ಅವ.
ಭಾಳ ದೊಡ್ಡದೈತಿ.
ಆ ಚೀಟೊಳಗೆ ಏನು ಐತೆ ಅಂತದ?
ಆ ಚೀಟಿ ಒಳಗ ಆ ಚೀಟಿ ಸಂಬಂಧ ಪಾರ್ಟಿ ಮೇಲೆ ಪಾರ್ಟಿ, ನಮ್ ಸಾಲಿ ಸೂಟ್ ಇದು ಅಲ್ಲ.
ಹ್ಞೂ ಹಾಂ
ಆ ಚೀಟಿ ಒಳಗ ಏನ್ ಬರ್ದಿತ್ತಂದ್ರ, ನಿಮ್ಮ ಅಕ್ಕ ನನ್ನ ಉದ್ದ ಕೂದ್ಲ ಕಟ್ ಮಾಡಿದ್ರೆ ನಾನು ಜೋಡಿ ಇರ್ತೀನಿ ಅಂದ್ರು.
ಹಾಂ ಹ್ಞೂ ಹ್ಞೂ
ನಾ ತೆಗಿಯಲ್ಲ ಅಂದೆ, ಆಕಿ ತೆಗಿಯನಕ್ಕಿ. ನಾ ತೆಗಿಯಲ್ಲ ನಾವ, ಆಕಿ ತೆಗಿಯನಕ್ಕಿ. ಲಾಸ್ಟಿಗೆ ಸುಟ್ಟು ಗೆದ್ದು ಆ ಉಣ್ಣಿಗರು ಕೂದ್ಲ ಕಟ್ ಮಾಡ್ತಾರ ಗೊತ್ತನು, ಆ ಕತ್ರಿ ತಂದು ರೂಮ್ನಾಗ ಹೋಗಿ ನನ್ನ ಕೂದ್ಲ ಎಲ್ಲ ಕಟ್ ಮಾಡಿಬಿಟ್ಟಾಳು, ಕಟ್ ಮಾಡಿಬಿಟ್ಟ.
ಹ್ಞೂ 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 ಅಕ್ಕ ಹಂಗೆ ಮಾಡ್ದಳ, ಕಟ್ ಮಾಡ್ಯಾಳ.
ಹ್ಮ್ ಅದಕ್ಕೆ ನಿಮ್ಮ ಅಕ್ಕ ಅಂದ್ರ ನಂಗೆ ಆಗಕ್ ಬರಲ್ಲ, ನಿನ್ನ ಕಂಡ್ರು ಆಗಲ್ಲ ನನಗ.
ಮಾಮ ನೀನಂತ ತುಳ್ಯಾತಿ.
ನೀನು ತುಳಿದಲ್ಲ, ನಿನ್ ತಲೆ ನೆತ್ತಿ ಮೇಲೆ ಕಾಲು ಕೊಟ್ಟು ಬರ್ತೀನಿ ನಾ ಮುಂದ.
ಮಾಮ ನಂಗೆ ಕಾಲು ನೋಡಿಲ್ಲ, ಕಾಲು ತುಳ್ಯಾತಿ.
ದೂರ ಸರಿ ನೀ
ನಮ್ಮ ಅಕ್ಕ ಬರ್ಲಿಗಪ್ಪ.
ಬಾ, ಎಟ್ಟತಕ ನೀರ ತೊಂಬಾ ಇಲ್ಲಿ.
ನೀರಷ್ಟ ತರತಿರ್ಕಿಲ್ಲ, ಪಾಪ ಹಸದ್ ಬಂದದ, ಅಡಿಗೆ ಮಾಡೋದ್ ಲೇಟ್ ಆಗತ್ತ ಅಂತ ಹೇಳಿ ಹಣ್ಣು ತಗೋಪ, ಹಣ್ಣು ತಿನ್ನು.
ಹ್ಮ್ ಹ್ಮ್ ತಿನ್ನು ತಿನ್ನು ತಿನ್ನೋಕ್ ಹೇಳ ಅವನಿಗೆ, ಕಡೆ ಕ್ವಾಣ ಆಗ್ಯಾನ.
ಅಯ್ಯ ನೋಡದ ನೋಡಿರ್ ಪಾವ್ ಕಿಲೋ ಇಲ್ಲ ನಮ್ ತಮ್ಮ.
ನೋಡ ಹೆಂಗ್ ಮಾಡ್ಯಾನ.
ಏನ ನಿನ್ನ ನೀ ತಿಂದು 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 ಎಮ್ಮೆ ಆಗ್ಲಾಕತ್ತಿದಿ.
ನನಗೆ ಹೆಸರು
ಇಲ್ಲ ತಗೋ, ನಿಮ್ಮ ಮಾವ ನಿನಗಿಂತ ಸಣ್ಣದಾನಪ್ಪ, ನೀ ತಿನ್ನಪ್ಪ.
ಹಾಂ ಆಯ್ತಕ್ಕ,
ತಗೋ ನೀವೊಂದ್ ತಿನ್ನು, ಮೊದಲು ನೀನ ತಿಂದು ನೋಡು.
ಗಾಪ್
ಎದಕ್ ತಿಂತಿದಿ ಹಂಗ ಬರ ಹತ್ಯಾರಂಗ?
ತಿನ್ನು.
ಏನ್ ತಿನ್ನು ಯಪ್ಪ. ಏನ್ ನಿಂಗೆ ಏನ್ ಬೇಕು ಅಡ್ಗೆ? ಏನ್ ಮಾಡಿ? ಚಪಾತಿ ರೊಟ್ಟಿ ಶೀ ಸರಿ ಹೊಸದೈತದು. ಹಾ
ಏನು ಮಾಡ್ತೀಯಕ್ಕ?
ಏನ್ ಮಾಡಿ ಚಪಾತಿ ರೊಟ್ಟಿ?
ಏನ್ ಮಾಡ್ಬೇಡ, ಈಗ ಹೊರಗೆ ಹೋಗಿ ಚಿಕನ್ ತರ್ತೀನಿ, ಬಂದಂತ ಎಲ್ಲಿ ತಿಂದು ನಾನು ಋಣ ಬಾಗ ಸಾಯ್ರಿ ಒಟ್ಟರು ನಿಮ್ ಕಾನ್
ಹಾ ಯಪ್ಪ ನೀನು
ಏ ಚಿಕನ್ ಬೇಡ, ಮಟನ್ ತುಂಬ.
ಮನುಷ್ಯರ ಅಲ್ಲಿ ನೀವು, ಮಕ್ಕಳು ಅಲ್ಲಿ ನೀವು, ಗೋಳಿ ಮಕ್ಕಳು ತಿಂತೀನಿ ಸಾಯ್ರಿ ನೀವು. ಹೋಗಿ ಚಿಕನ್ ತರ್ತೀನಿ.
ಹೋಗು ಮೊದಲು ಹೋಗಿಲ್ಲಿದ ಎದ್ದ.
ಹಂಗೆ.
ನಿಮ್ಮ ಮಾವ ಬರೋದ್ಗೆ ತಿನ್ನು, ಹಿಡಿ ತಿನ್ನು.
ಹಾಂ ಅಕ್ಕ,
ಹ್ಞೂ ಅವ ಈಗ ಚಿಕನ್ ತರ್ತಾನೋ ಮಟನ್ ತರ್ತಾನೋ ತರ್ಲಿ, ನಾನು ಎರಡು ಜೋಳದ ರೊಟ್ಟಿ ಮಾಡ್ತೀನಿ, ಒಂದಿಷ್ಟು ಚಪಾತಿ ಮಾಡ್ತೀನಿ.
ಹಾಂ ಅಕ್ಕ, ಹಾಂ ಅಕ್ಕ, ಹಾಂ ಅಕ್ಕ.
ಚಪಾತಿ ತಿಂತೀಯಲ್ಲ, ಮಸಾಲೆ ರೈಸ್ ಮಾಡ್ಲೇನು?
ಏ ಬ್ಯಾಡ ಅಕ್ಕ, ಮಸಾಲೆ ರೈಸ್ ಬೇಡ.
ಯಾಕ ಬಿರಿಯಾನಿ ಮಾಡ್ಲಿ?
ಹಾಂ, ಬಿರಿಯಾನಿ ಮಾಡಕ್ಕ.
ನಂಗೆ ಬಿರಿಯಾನಿ ಮಾಡಕ್ ಬರಲ್ಲ.
ಏ ಮಾಡುವ, ಮನ್ಯಾಗ ಮಾಡಿಲ್ಲ.
ಇರತ್ತ ಬಿಳಿ ಅನ್ನ ಮಾಡಿ ಕುದಿಸಿರ್ತೀನಿ, ಬ್ಯಾಳಿ ಸಾರು ಮಾಡ್ತೀನಿ. ಮಟನ್ದಾಗ ಬ್ಯಾಳಿ ಸಾರು ಅಂತತಿ, ಏನಾರ ಆಗತ್ ತಗೋ, ಯಾವ್ದಾರ ಒಂದ್ ಮಾಡ್ತೀನಂತ ತಿನ್ನುವಂತೆ.
ಹಾಂ ಅಕ್ಕ,
ಆದ್ರೆ ನಿಮ್ಮ ಮಾವ ಹೊಳ್ ಮಾತಾಡ್ಬೇಡ.
ಆಯ್ತಾ ಮಾತಾಡಕ್ಕ.
ನಡಿ, ಅವೇನ್ ಇಲ್ಲೇ ಐತಿ ಬಾಜುಕ್ ಅಂಗಡಿ, ಬರ್ನ ಹೋಗಿ ಬುರ್ನ ಬರ್ತಾನ ನಡಿ. ಇಲ್ಲ ರೂಮ್ನ್ಯಾಗ ಮಲ್ಕೋ, ಅವ್ ಬರುತ್ತ.
ನಡಕ್ಕ. ಆಯ್ತಕ್ಕ, ಹೋಲಿ.
ಹ್ಞೂ ಹೋಗ್, ಹ್ಞೂ ಹೋಗ್ ಮಕ್ಕೊಳಗಪ್ಪ.